ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ vlog ಇವಾಗ ಶುರು ಮಾಡ್ತಾಯಿದ್ವಿ. ಸೊ ಊರಿಂದ ಬಂದು ಗೈಸ್, ನೆನ್ನೆ ಊರಿಗೆ ಹೋಗಿದ್ದು, ಅಲ್ಲೆಲ್ಲ vlog ಮಾಡೋಕ್ಕಾಗಿಲ್ಲ. ಊರಿಂದ ಪ್ರತಿ ಸಾರಿ ಬಂದಾಗಲೂ ನನ್ನ ಮಕ್ಕಳು ಹುಷಾರಿಲ್ದಂಗೆ ಮಲ್ಕೋತಿದ್ರು. ಆ ನೀರು ಈ ನೀರು ಚೇಂಜ್ ಆಗಿತ್ತು. ಈ ಸಾರಿ ನಮ್ಮ ನವಿ ಹುಷಾರು ತಪ್ಪಿದ್ದಾರೆ. ಸೊ ಹಾಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ, ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಬರೋಣ ಅಂತ. ತ್ರೀ ಡೇಸ್ ಆಯಿತು ಹುಷಾರಿಲ್ಲಲ್ಲ, ಬಂದಿರಲಿಲ್ಲ. ಇವತ್ತು ಬೈದು ಹೊಡೆದು ಕರ್ಕೊಂಡು ಹೋಗ್ತಾಯಿದ್ದೀನಿ. ಬರಲ್ಲ ನಾನು ಇಂಜೆಕ್ಷನ್ಗೆ ಅಂತ ಹೇಳ್ತಿದ್ರು. ಇಂಜೆಕ್ಷನ್ ಅಂದರೆ ಭಯ ಸ್ವಲ್ಪ ಅವಳಿಗೆ. ಸೊ ಅದಕ್ಕೋಸ್ಕರ ಹಿಂಸೆ ಮಾಡಿ ಕರ್ಕೊಂಡು ಹೋಗ್ತಾಯಿದ್ದೀನಿ. ಆಗ್ತಾಯಿಲ್ಲ ಅವಳಿಗೆ ತಡ್ಕೊಳಕ್ಕೆ, ಜ್ವರನ ಒಳಗಡೆ ಆದರೂ ಬಿಡ್ತಾಯಿಲ್ಲ. ಬಿಸಿಲು ಹೆವಿ ಇದೆ, ಬನ್ನಿ ಇವಾಗ ಹೊರಗಡೆ ಹೋಗೋಣ. ಬಿಸಿಲು ಕಾಯಬೇಕು ಅನ್ನಿಸ್ತಾ ಇದಂತೆ ನಮ್ಮ ನವಿ ಅವ್ರಿಗೆ. ನೋಡಿ ಯಾರ್ಯಾರೋ ಒಣಗಾಕ್ಬಿಟ್ಟು ಹೋಗಿದ್ದಾರೆ.
ನಾವು ರಾಗಿ ಒಣಗಾಕ್ಬೇಕು.
ಹ್ಞೂ ಬನ್ನಿ ಅಲ್ಲಿಂದ ಬಂದು ಒಣಗಾಕೋಣ.
ನಂಗೆ ಎತ್ಕೊಳಕ್ಕೆ ಆಗ್ತಾಯಿಲ್ಲ ಗೈಸ್, ನನ್ನ ಮಗನ ಅದಕ್ಕೋಸ್ಕರ ಅವ್ರು ಎತ್ಕೊಂಡು ಹೋಗ್ತಾ ಇದ್ದಾರೆ. ಇವ್ನು ನಡ್ಕೊಂಡು ಬರ್ತಾನೆ ಇವಾಗ, ಆಟ ಮಾಡಲ್ಲ. ಅಮ್ಮಂಗೆ ಹುಷಾರಿಲ್ವಲ್ಲ ಅದರಿಂದ. ಅಲ್ಲ ಮಗನೇ ನಡಿ.
ಬಾಲು ಬಾಲು ಬಾಲು.
ಕೆಳಗಡೆ ಹೋಗ್ಬಿಡೋಣ
ಸೊ ನೋಡಿ ಮುಖ ನೋಡೋಕ್ಕಾಗ್ತಾಯಿಲ್ಲ ಪಾಪ ನಮ್ಮ ನವಿದು. ಯಾವತ್ತೂ ಮುಂದೆ ಇರ್ಬೇಕಲ್ಲ ನೀನು.
ಇಲ್ಲ ನಡ್ಕೊತೀನಿ.
ಕೂದಲು ಬೆಳ್ಕೊಂಬಿಟ್ಟೈತೆ, ಕಟ್ ಮಾಡ್ತಾರೆ. ಓನಾ ಓನಾ
ಹಾಂ
ಹೋಗೋಣ.
ಇಟ್ಕೋತೀಯ ಮೊಬೈಲು?
ಹ್ಞೂ.
ಇಂಜೆಕ್ಷನ್ ತಗೋತೀಯಾ? ಇಷ್ಟ ಇಲ್ಲ ಆದರೂ ಕೊಡಿಸ್ತಾ ಇದ್ದೀವಿ. ಇಂಜೆಕ್ಷನ್ ತಗೊಳ್ಳಿಲ್ಲ ಅಂದರೆ ಇವತ್ತಿನ ಕಾಯಿಲೆ ಕಡಿಮೆ ಆಗಲ್ಲ. ಇಷ್ಟಪ್ಪ ಬಾಡಿಗೆ ಒಂದು ಸಣ್ಣ ಸೂಜಿ ಚುಚ್ಚಿದ್ದು ಗೈಸ್, ಅದು ನೋವಾಗಲ್ಲ. ಸೂ ಸೊಳ್ಳೆ ಕಚ್ಚಂಗೆ ಆಗಿಲ್ಲ ನಮ್ಮ ನವಿಗದು. ಅದಕ್ಕೇನೆ ಏನು ಅಳ್ತಾ ಬಿದ್ದವಳಲ್ಲಿ ಹಾಸ್ಪಿಟಲ್ ಚುಚ್ಬಿಟ್ರು ಅಂತ. ಸೊ ಫೈನಲಿ ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಡು ಮಾತ್ರ ತಗೊಂಡು ಬಂದಿದ್ದೀನಿ. ಇವ್ರನ್ನ ಬಿಟ್ಬಿಟ್ಟು ಈಗ ನಾನು ಆಧಾರ್ ಕಾರ್ಡು ಒಂದು ಇದಿದೆ, ಏನಪ್ಪ ಅಂದರೆ ಅಪ್ಡೇಟ್ ಮಾಡಿಸ್ಬೇಕು. ಹೋಗು ಅಪ್ಡೇಟ್ ಮಾಡಿಸೋ, ಹತ್ತು ವರ್ಷದ ಮೇಲಾಗಿದೆ ನಂದು. ಸೊ ಹೋಗ್ಬಿಟ್ಟು ಬರೋಣ, ಇವ್ರು ಬಿಟ್ಬಿಟ್ಟು ಬರೋಣ. ಕೀ ನನ್ನ ಹತ್ರ ಇದೆ, ಅದರಿಂದ ನಡೀರಿ. ಏನಕ್ಕೆ ಈ ಥರ ಹುಷಾರಿಲ್ದಂಗೆ ಆಗ್ತದೆ ನವಿ?
ಊರಿಗೆ ಹೋಗ್ಬಿಟ್ಟು ಬಂದು ಗೈಸ್.
ಅದಷ್ಟಕ್ಕೆ ನಿಂಗೆ ಆಗೋಯ್ತಾ?
ಅಲ್ಲಿ ನೀರು ಇಲ್ಲಿ ನೀರು, ನುಗ್ಗೇಳಿ, ಹುಲ್ಲನಹಳ್ಳಿ, ತಿಮ್ಲಾಪುರ.
ಹ್ಞೂ ಬಟ್ ನಮ್ಮೂರು ಜನಕ್ಕೆ ಏನಾಗಿಲ್ಲ.
ನನಗಾಗೈತೆ.
ಹ್ಞೂ
ಅದೇ ಒಬ್ರಿಗೆ ತೋರ್ಸುತ್ತೆ.
ಹ್ಞೂ ಸೊ ನಾನು ಕರ್ಕೊಂಡೇನು ಹೋಗ್ತಿರಲಿಲ್ಲ, ಮಾತ್ರೆ ನನಗೆ ಕಡಿಮೆ ಆಗಿರೋದು. ಅಕಸ್ಮಾತ್ ಮಕ್ಳಿಗೆ ಏನಾರು ಆಗ್ಬಿಟ್ರೆ
ಇಲ್ಲ,
ನನ್ನಿಂದ ಅವ್ರಿಗಾಗ್ಬಿಡುತ್ತೆ. ಅದು ಖುಷಿ ನನ್ನ ಪಕ್ಕದಲ್ಲೇ ಮಂಕೋಬೇಕು.
ಹ್ಞೂ ಅಂತ ಭಯ. ಹ್ಞೂ
ನನಗೆ ಬಿಟ್ಟು ಬಿಟ್ಟು ಬರ್ತಿತ್ತು ಜ್ವರ, ಅದಕ್ಕೆ ಭಯದಿಂದ ಸ್ವಲ್ಪ ಇದ್ದಾಗಲೇ ಹೋಗಿ ತೋರಿಸ್ಕೊಬಿಡೋಣ ಅಂತ ಅಂದ್ಬಿಟ್ಟೆ.
ಡೋಲ ಬಡು ಬಡು ಬಡು.
ಬನ್ನಿ ಹೋಗ ಮನೆಗೆ. ನಮ್ಮ ನವಿ ಇಂಜೆಕ್ಷನ್ ಕೊಡಿಸ್ಕೊಂತಾಳ್ರಿ ಸಾಕು, ಜಾರ್ ಬೀಳಲ್ಲ ಇವಾಗ. ನಮ್ಮ ನವಿಗೆ ಹಾಲು, ಮೊಸರು, ಮಜ್ಜಿಗೆ, ಪನ್ನೀರು, ಹಾಲಲ್ಲಿ ಐಟಮ್ಸ್ ಏನೇನು ಇರ್ತದೆಲ್ಲ ತಿನ್ಬೇಡಿ ಅಂತ ಹೇಳಿದ್ದಾರೆ. ಇವಳು ನನಗೆ ಪನ್ನೀರ್ ಬೇಕು ಅಂತ ಗೊತ್ತಿದ್ದಾಳೆ. ಸೊ
ಇದೆಲ್ಲ ಮೋಸ. ಅವ್ರು ಹೇಳಿದ್ದ ಹಾಲು, ಮೊಸರು, ಮಜ್ಜಿಗೆ ಆ ಮೂರೇ.
ಮಜ್ಜಿಗೆ ಆ ಶೀತಕ್ಕೆ ಅದು ಏನಕ್ಕಪ್ಪ ಅಂದರೆ ಗಂಟ್ಲು ಕಡ್ತ ಅಂತ ಹೇಳಿದ್ಲು, ಅದರಿಂದ ತಗೋಬೇಡಿ ಅಂತ ಹೇಳಿದ್ರು ಅಷ್ಟೇ.
ಮಾತ್ರೆ ನುಂಗ್ತಿರಲ್ಲ ಸೂರು
ಮಾತ್ರೆ ನುಂಗಿ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು. ಒಂದು ಇಂಜೆಕ್ಷನ್ ಹಾಕ್ಸಿದ್ರು. ನಾನು ಎರಡು ಹಾಕಿ ಅಂತ ಹೇಳಿದೆ, ಒಂದೇ ಒಂದು ಹಾಕಿದ್ರು ಅವರು.
ಎಳ್ನೀರು
ಶೀತ ತಗೋಬೇಡಿ ಅಂತ ಹೇಳಿದ್ದಾರೆ, ಅದರಿಂದ ಎಳ್ನೀರು ಕೊಡಿಸ್ತಾ ಇಲ್ಲ. ಒಂದು ಸ್ವಲ್ಪ ಹುಷಾರಾಗು. ನಿಂಗೆ ಬೇಕಾದ್ರೆ ಗ್ಲೂಕೋಸ್ ತಂದು ಕೊಡಲಾ?
ಥೂ, ಪ್ರೆಗ್ನೆಂಟಲ್ಲಿ ಕುಡ್ದು ಕುಡ್ದು ಬೇಜಾರಾಗಿ
ಸೊ ನಾನು ಇವಾಗ ಒಂದು ಸ್ವಲ್ಪ ಆಧಾರ್ ಕಾರ್ಡು ರಿಪ್ ರಿಪೇರಿ ಮಾಡಿಸ್ಕೊಂಬರೋಣ. ಸೊ ಟೈಮ್ ಆಗಿದೆ ಇವಾಗ, ಸ್ವಲ್ಪ ಅನ್ನ ಮಾಡ್ಬಿಟ್ಟು ಹೋಗಿ ಅಂತ ಹೇಳ್ತಾ ಇದ್ದಾರೆ.
ಮಾಡಲ್ವಾ?
ಮಾಡಿಬಿಟ್ಟು ಹೋಗೋಣ. ಮನೆಯೆಲ್ಲ ಫುಲ್ಲು ಒಂಥರ ಮೆಸ್ಸಿ ಮೆಸ್ಸಿ ಆಗಿದೆ, ಅದೆಲ್ಲ ಬಂದು ಕ್ಲೀನ್ ಮಾಡಿಕೊಡಲ್ಲ, ಅವರೇ ಹುಷಾರಾದ್ಮೇಲೆ ಮಾಡ್ತಾರೆ. ನಿನ್ನೆ ಮೊನ್ನೆಯಿಂದನೂ ಹುಷಾರಿಲ್ಲ ಗೈಸ್. ಮಕ್ಳಿಗೋಸ್ಕರನಾರು ಮಾಡಬೇಕು, ಮಕ್ಳಿಗೋಸ್ಕರನಾರು ಮಾಡಬೇಕು ಅಂತ ಮಾಡ್ತಾನೆ ಅವರೇ. ನಿನ್ನೆ ಮೊನ್ನೆನೇ ಅವ್ರು ಒಂದು ಇಂಜೆಕ್ಷನ್ ತಗೊಂಡಿದ್ರೆ ಆರಾಮಾಗಿರೋರು. ಸೊ ಅಷ್ಟೇ ಅಲ್ವಾ, ಮನೇಲಿ ಹೆಣ್ಮಕ್ಳು ಏನೇ ಹುಷಾರಿಲ್ಲ ಅಂದರೆ ಕೆಲಸ ಮಾಡಲೇಬೇಕು. ಎರಡು ದಿನದಿಂದ ನರಳಾಡ್ತಿದ್ರೆ ಅದ್ರ ಕೆಲಸ ಮಾಡ್ತಾಯಿದ್ದಾರೆ. ಸೊ ಬೆಳಗ್ಗೆ ಎಗ್ ರೈಸ್ ಮಾಡಿದರು ನಮಗೋಸ್ಕರ. ಸಖತ್ತಾಗೇನು ಇರಲಿಲ್ಲ, ಸುಮಾರಾಗಿತ್ತು. ಏನು ಮಾಡೋದು, ತಿನ್ನಲೇಬೇಕಲ್ಲ. ಸೊ ನೋಡಿ ನನ್ನ ಮಕ್ಕಳು ಇಬ್ಬರು ಹೆಚ್ಚು ಕಡೆ ಹೋಗ್ತಾ ಇದ್ದಾರೆ ಕಳ್ಳರು. ಕದ ತೆಗ್ದಿದ್ರೆ ಸಾಕು, ನಾವು ಆಚೆ ಕಡೆನೇ ಬಿಡ್ತಿಲ್ಲ. ಊರಿಂದ ಎಲ್ಲ ಫೋನ್ ಮಾಡ್ತಾಯಿದ್ರು, ಮಕ್ಳು ಕಳ್ಳರು ಜಾಸ್ತಿ ಆಗ್ಬಿಟ್ಟವ್ರೆ, ಹೊರಗಡೆ ಬಿಡಬೇಡಿ, ಆಚೆ ಕಡೆ ಬಿಡಬೇಡಿ ಅಂತ. ಸೊ ಹಾಂ ಹಾಂ
ನಮಗೂ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ವಿಡಿಯೋ ಕಳಿಸಿದ್ರು. ನನಗೆ ಹತ್ರ ವಿಡಿಯೋ ನೋಡ್ರೇನೆ ಬೇಜಾರು ಅನ್ಸ್ಬಿಡುತ್ತೆ ಒಂಥರ, ಅದೇ ಗುಂಗಲ್ಲಿ ಇರ್ತೀನಿ.
ಹೌದಾ? ಬಟ್ ನಮ್ಮನೆ ಅಷ್ಟೊಂದು ಏನಿದಿಲ್ಲ, ಸೇಫ್ಟಿ ಆಗಿದೆ. ಸೊ ಯಾವುದೇ ರೀತಿ ತೊಂದರೆನೇ.
ನನಗೆ ಸಿಕ್ಕಿದ್ರಲ್ಲ ಸಬ್ಸ್ಕ್ರೈಬರು ಸೌಮ್ಯ ಸಿಸ್ಟರ್ ಅಂತ, ಬಸ್ಸಲ್ಲಿ ಸಿಗ್ತಾರ ಅವರು.
ಹಾಂ ಅವರಾ? ಹೌದು, ಹಾಸನ ಕಡೆ ಎಲ್ಲ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆ ಅಂತ ಅದಕ್ಕೆ ನಮ್ಮ ಅಜ್ಜಿ ಎಲ್ಲ ಫೋನ್ ಮಾಡಿ ಹೇಳ್ತಾಯಿದ್ರು, ಮಕ್ಕಳನ್ನೆಲ್ಲ ಆಚೆ ಕಡೆ ಬಿಡೋಕೆ ಹೋಗ್ಬಿಡಿ ಅಂತ. ಸೊ ನಾವು ಬಿಟ್ಟರು ನಮ್ಮ ಮನೆ ಮೇಲ್ಗಡೆ ನಾಲ್ಕನೇ ಫ್ಲೋರಿಗೆ ಬಂದು ಯಾರು ಕಳ್ತನ ಮಾಡೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಮಕ್ಕಳನ್ನ ನಮ್ಮ ನವಿ ಮನೆಯಿಂದ ಆಚೆ ಕಡೆನೇ ಬಿಡಲ್ಲ. ಈಗ ಆಚೆ ಕಡೆ ಹೋಗಿದ್ದೀರಾ, ಒಳಗಡೆ ಕರ್ಕೊಂಬಂದು ಕೂಡ ಕೂತ್ಕೋತಾರೆ. ಸೊ ಇವಾಗ ನಾವು ರೈಸ್ ಮಾಡ್ಬೇಕಂತ ಬನ್ನಿ ಮಾಡ್ಕೊಡೋಣ ಅವ್ರಿಗೆ.
ಮನೆ ಒಳಗಡೆ ಕಳ್ಳರು ಬಂದ್ರು ಏನಾರು ತೆಗ್ದು ಬಿಸಾಕ್ ಬಿಸಾಕ್ತೀನಿ ಅವ್ರ ಮೇಲೆ.
ಅಷ್ಟು ಸ್ಟ್ರಾಂಗ್ ಹಾಕೊಳ್ಳಿ, ಹುಷಾರಿಲ್ಲ ಅಂದ್ರೂ ಫುಲ್ ಸ್ಟ್ರಾಂಗು. ರೈಸಿಗೆ ಇಟ್ಬಿಟ್ಟು ಇವು ಹೊರಟಿದ್ದೀನಿ. ಒಂದೂವರೆ ಆಗಿತ್ತೆ, ಮೋಸ್ಟ್ಲಿ ಊಟಕ್ಕೆ ಹೋಗಿರ್ತಾರೇನೋ, ಏನು ಮಾಡೋದು ಗೊತ್ತಾಗ್ತಾಯಿಲ್ಲ.
ಒಂದ್ ಸ್ವಲ್ಪ ಬಿಟ್ಟು
ಒಂದು ಅರ್ಧ ಗಂಟೆ ಬಿಟ್ಟು ಹೋಗೋಣ, ಇಲ್ಲಾಂದರೆ ಊಟಕ್ಕೆ ಹೋಗಿರ್ತಾರೆ. ಅಲ್ಲೇನಾರ ರಶ್ ಇದ್ದರೆ ವಾಪಸ್ ಬರ್ತೀನಿ ಗೈಸ್. ಈ ಅಪ್ಡೇಟ್ ಮಾಡಿಸೋದು ಎಲ್ಲ ಹಿಂಸೆ. ಬೆಂಗಳೂರಿಗೆ ಹೋಗ್ತಾಯಿದ್ದೀನಿ, ಹತ್ತು ವರ್ಷ ಆಗಿದೆ, ಅದರಿಂದ ಮಾಡಿಸ್ತಾ ಇದ್ದೀನಿ. ಇದೇನು ಲಾಸ್ಟ್ ಡೇಟು ಲಾಸ್ಟ್ ಡೇಟು ಅಂತ ಅವತ್ತಿಂದ ಒಂದು ವರ್ಷದಿಂದ ಹೇಳ್ತಾನೆ ಅವರೇ.
ರೀ, ಅಲ್ಲೇ ಕರ್ಕೊಳ್ರಿ, ಅಲ್ಲೇ ಅಡಿ ಹೋಗಿ.
ಇಲ್ಲಾಂದರೆ ಸೈಬರಲ್ಲಿ ಹೋಗಿ ಮಾಡ್ತಾರೆ ಕೇಳ್ತೀನಿ. ಸೊ ಇವಾಗ ನೀರು ತರಬೇಕು, ಕುಡಿಯೋಕ್ಕೆ ನೀರಿಲ್ಲ. ಅವತ್ತಿಂದ ಅನ್ಕೋತಾ ಇದ್ದೀನಿ ನೀರಿಂದ ಒಂದು ಹಾಕ್ಸೋಣ ಹಾಕ್ಸೋಣ ಅಂತ, ಏನೋ ನಮಗೆ ಗಳಿಗೆನೇ ಕೊಡ್ತಾಯಿಲ್ಲ. ಹಾಕ್ಸ್ಬೇಕು ಅಂತ ಕಡಿಮೆ ದುಡ್ಡಿಂದ, ಒಂದು ನಾಲ್ಕು ಸಾವಿರ ಐದು ಸಾವಿರದ ಇರುತ್ತಲ್ಲ ಅದನ್ನು, ಅಂದರೆ ಪ್ಯೂರಿಫೈಯರ್. ಸೊ ಫೈನಲಿ ಬೆಂಗಳೂರಿಗೆ ಹೋಗ್ಬಿಟ್ಟು ಬಂದೆ ಗಾಯ್ಸ್. ಒಂದು ನಾಲ್ಕೈದು ಜನ ಇದ್ದರು ಅಷ್ಟೇ, ಜಾಸ್ತಿ ಜನ ಏನಿರಲಿಲ್ಲ. ಒಂದು ಅರ್ಧ ಗಂಟೆ ಆಯಿತು ಕೂತ್ಬಿಟ್ಟು ರಿನಿವಲ್ ಮಾಡಿಸ್ಕೊಂಬಂದೆ. ಬೇರೆ ಏನು ಎಕ್ಸ್ಟ್ರಾ ಕಾರ್ಡೇನು ಬರಲ್ವಂತೆ, ಅದೇ ಕಾರ್ಡೇನೆ ಹಂಗೆ ಕಂಟಿನ್ಯೂ ಆಗುತ್ತೆ. ಇನ್ನೂ ಹತ್ತು ವರ್ಷ ಅದರಲ್ಲೇ ಓಡಿಸ್ಬೋದಂತೆ. ಸೊ ಹಂಗೆ ಅಪ್ಡೇಟ್ ಆಗುತ್ತಂತೆ ಒಳಗಡೆನೆ ಅದು. ಫೋಟೋ ಏನಾದ್ರು ಚೇಂಜ್ ಮಾಡಿದ್ರೆ ಮಾತ್ರ ಹೊಸ ಕಾರ್ಡ್ ಬರುತ್ತೆ ಅಂದರು. ಸೊ ಅದಕ್ಕೆ ಎಕ್ಸ್ಟ್ರಾ ನೂರು ರೂಪಾಯಿ ಬೇರೆ ಕೇಳಿದ್ರು, ಬೇಡ ಅಂದ್ಬಿಟ್ಟು ಇದನ್ನು ಐವತ್ತು ರೂಪಾಯಿ ಕೊಟ್ಟು ಮಾಡಿಸ್ಕೊಂಬಂದೆ. ಆಲ್ಮೋಸ್ಟ್ ಇವಾಗಲೇ ಅಪ್ಡೇಟ್ ಆಗಿಬಿಟ್ಟಿರುತ್ತೆ ಅನ್ಸುತ್ತೆ ನನ್ನ ಪ್ರಕಾರ. ಏನಿಲ್ಲ, ಒಂದು ಫೋಟೋ ತಗೋತಾರೆ, ಒಂದು ಕಣ್ಣಿಂದ ಒಂದು ಫೋಟೋ ತಗೋತಾರೆ ಅಷ್ಟೇ. ಹ್ಞೂ ಅಪ್ಡೇಟ್ ಆಗಿಬಿಡುತ್ತೆ ಅಷ್ಟೇ. ಇನ್ನು ನೀವು ಯಾರಾದರೂ ಮಾಡಿಸಿಲ್ಲ ಅಂದರೆ ಮಾಡಿಸಿ, ಹತ್ತು ವರ್ಷದ ಮೇಲೆ ಆದರೆ. ನಾನು ಎರಡು ಸಾವಿರದ ಹದಿಮೂರಲ್ಲಿ ಆಧಾರ್ ಕಾರ್ಡ್ ಮಾಡಿಸಿದ್ದು, ಇದು ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಹನ್ನೊಂದು ವರ್ಷ ಆಗಿದೆ ನಾನು ಮಾಡಿಸಿ.
ಫಸ್ಟ್ ಟೈಮ್ ಬಿಟ್ರಲ್ಲ, ಅವಾಗಲೇ ಮಾಡಿಸಿದ್ದು ನಾನು. ಎಷ್ಟು ಕ್ಯೂ ಇತ್ತು ಗೊತ್ತಾ ಗೈಸ್. ನಾನು ಫಸ್ಟ್ ಮಾಡಿಸ್ದಾಗ ನಂಗೆ ಗೊತ್ತಿರಲಿಲ್ಲ. ನನ್ನ ಫ್ರೆಂಡು ಹಳೆ ಫ್ಯಾಕ್ಟ್ರಿಲಿದ್ದೆ, ಅವಾಗ ಕರ್ಕೊಂಡೋಗಿ ಮಾಡಿಸಿದ್ದು. ನ್ಯೂಸ್ ಪೇಪರಲ್ಲಿ ಕಂಪ್ನೀಲಿ ಕೆಲಸ ಮಾಡ್ತಿದ್ದೆ. ಅವಾಗ ಕರ್ಕೊಂಡೋಗಿ ಬಾ ಮಾಡಿಸು ಬಾ ಮಾಡಿಸು, ನನಗೆ ಗೊತ್ತಿಲ್ಲ. ಅವಾಗಿನ್ನ ಬೆಂಗಳೂರಿಗೆ ಹೊಸ್ದಾಗಿ ಬಂದಿದ್ದೀನಿ, ಏನು ಮಾಡ್ತಾವ್ರೆ ಏನು ಒಂದು ಗೊತ್ತಿಲ್ಲ. ಕರ್ಕೊಂಡೋದ, ನಿಲ್ಲಿಸ್ತಾ ಮಾಡಿಸ್ತಾ ಅವನೇ ಕೊಟ್ಟ. ಆಮೇಲೆ ಅದು ಎಷ್ಟೋ ದಿನ ಆದಮೇಲೆ ಬಂದೈತೆ, ನಾನು ತಗೊಂಡಿಲ್ಲ. ಆಮೇಲೆ ಹೋಗ್ಬಿಟ್ಟು ಒಂದು ವರ್ಷ ಆದಮೇಲೇನೋ ನಾನು ಪ್ರಿಂಟೌಟ್ ತೆಗೆಸ್ಕೊಂಡಿದ್ದು ಹೋಗಿ ಸೈಬರಲ್ಲಿ, ಬೇಕಾದಾಗ ಅಕೌಂಟ್ ಮಾಡಿಸ್ಬೇಕಾದಾಗ. ಸೊ ಹಂಗೆ ಆ ಥರ ನಾನು ಮಾಡಿಸಿದ್ದೆ. ನನಗೆ ಗೊತ್ತೇ ಇರಲಿಲ್ಲ ಅವಾಗ ಮಾಡಿಸ್ಕೊಂಡಾಗ, ಹನ್ನೊಂದು ವರ್ಷದ ಹಿಂದೆ. ಇವಾಗ ಗೊತ್ತಾಗ್ತೈತೆ ಎಲ್ಲ, ಅದು ನೆನಪಾಗ್ತಿತ್ತು. ಸೊ ನೀವು ಯಾರಾದರೂ ರಿನ್ಯೂವಲ್ ಮಾಡಿಸ್ಬೇಕು ಅಂದರೆ ಮಾಡಿಸಿ, ಹತ್ತು ವರ್ಷ ಆಗಿದ್ದರೆ. ಲಾಸ್ಟ್ ಡೇಟು ಲಾಸ್ಟ್ ಡೇಟು ಅಂತಿದ್ರೆ ಆಮೇಲೆ ಏನಾದ್ರು ಜಾಸ್ತಿ ದುಡ್ಡು ಏನೋ ತಗೋತೀನಿ ಅಂತ ಹೇಳ್ತಾರೆ. ಒಂದು ವರ್ಷದಿಂದ ಹೇಳ್ತಾನೆ ಇದ್ದಾರೆ ಗೈಸ್. ಇವಾಗ ಐವತ್ತು ರೂಪಾಯಿ ಕೊಟ್ಟರೆ ರಿನ್ಯೂವಲ್ ಮಾಡಿಕೊಡ್ತಾರೆ. ಸೊ ಹಾಗೆ ನಮ್ಮ ನವಿ ಬರ್ತಾ ಪನ್ನೀರ್ ತಗೊಂಬನ್ನಿ ಪನ್ನೀರ್ ತಗೊಂಬನ್ನಿ ಅಂತ ಹೇಳ್ತಾನೆ ಇದ್ರು. ಸೊ ಅವ್ರಿಗೋಸ್ಕರ ಪನ್ನೀರ್ ತಗೊಂಬಂದಿದ್ದೀನಿ. ಮಾಡಿಕೊಡಲ್ಲ, ನಾಳೆ ಏನಾದರೂ ಮಾಡ್ತೀನಿ. ಇವಾಗ ಅವ್ರಿಗೆ ಹುಷಾರಿಲ್ವಲ್ಲ, ಮಲಗಿದಾರಲ್ಲ, ಅನ್ನ ತಿನ್ನೋಕ್ಕಾಗಲ್ವಂತೆ, ಅದಕ್ಕೆ ರವೆ ಗಂಜಿ ಮಾಡ್ಕೊಡೋಣ ಅಂತ ರವೆನ ಹುರ್ದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಲಲ್ಲಿ ಮಾಡಿಕೊಡ್ಬಿ ಅಂತ, ಹಾಲು ಕೊಡಬೇಡಿ ಅಂತ ಹೇಳಿದ್ದಾರೆ ಡಾಕ್ಟ್ರು. ಸೊ ಗಂಜಿನ ನೀರಲ್ಲಿ ಮಾಡಿದ್ರೆ ಚೆನ್ನಾಗಿರಲ್ಲ, ಚೂರು ಹಾಲು ಹಾಕ್ಬಿಟ್ಟು ಜಾಸ್ತಿ ನೀರು ಹಾಕ್ಬಿಟ್ಟು ಮಾಡ್ಕೊಡ್ತೀನಿ. ಉಪ್ಪು ಹಾಕ್ಬಿಟ್ಟು ಮಾಡ್ಕೊಡ್ತೀನಿ. ಸಕ್ಕರೆ ಹಾಕಿದ್ರೆ ತಿನ್ನೋಕ್ಕಾಗಲ್ಲ, ಉಪ್ಪಾದರೆ ತಿನ್ಬೋದು. ಒಂದು ದೊಡ್ಡ ಲೋಟ ನೀರು, ಸಣ್ಣ ಲೋಟ ಹಾಲು ಹಾಕಿದ್ದೀನಿ. ಚೆನ್ನಾಗಿ ಬೆಂದಮೇಲೆ ಈ ರವೆ ಹಾಕ್ಬಿಟ್ಟು ತಿರುಗಿಸ್ಬೇಕಂತೆ, ಇಲ್ಲಾಂದರೆ ಗಂಟಾಗುತ್ತಂತೆ. ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕಂತೆ. ಸೊ ಈಸಿ ಅಲ್ವಾ. ನಮ್ಮ ನವಿಗೆ ನಾನು ಮಾಡ್ಕೊಂಡು ಹೋಗ್ತಿದ್ದೆ ಯಾವಾಗ ಅಂದರೆ, ಅವಳು ಡೆಲಿವರಿ ಆಗಿತ್ತಲ್ಲ ಆ ಟೈಮಲ್ಲಿ, ಗಾಯ ಹುಷಾರಾಗುತ್ತೆ ಇದನ್ನು ಮಾಡಿಕೊಡಿ ಅಂತ ಹೇಳಿದರು ಹಾಸ್ಪಿಟ್ಲಲ್ಲಿದ್ದಾಗ, ನಮ್ಮ ಖುಷಿ ಹುಟ್ಟಿದಾಗ.
ನೀರ್ ಕಡಿಮೆ ಕುಡ್ಕೋ.
ಸೊ ಅದರಿಂದ ಮತ್ತೆ ಮಾಡ್ತಾಯಿದ್ದೀನಿ, ನೆನಪಾಗ್ತೈತೆ ಅದೆಲ್ಲ. ಸೊ ನೋಡಿ ಹಾಕಿದ್ದೀನಿ ರವೆ ಮತ್ತು ಉಪ್ಪು. ಕಡಿಮೆ ಉರಿಲಿ ಬೇಯಿಸ್ಕೋಬೇಕು. ಈ ಥರ ಹಿಂಗೆ ಕಿರುತ್ತಾ ಇರಬೇಕಂತೆ. ಗಂಜಿ ರೆಡಿ. ಒಂದು ಐದು ನಿಮಿಷ ಚೆನ್ನಾಗಿ ಬೆಂದರೆ, ರವೆನ ಹುರ್ಕೊಂಡ್ಬಿಟ್ಟು ಮಾಡಿಕೊಟ್ರೆ ಗಂಜಿ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ. ಹಸಿದನ್ನೇ ಮಾಡಿದ್ರೆ ಚೆನ್ನಾಗಿರಲ್ಲ. ನಮ್ಮ ನವಿ ಹಸಿದೆ ಮಾಡಿ ಅಂದರು, ಏನು ಒಂದು ನಿಮಿಷ ಹಿಂಗೆ ಉರಿಯೋದಲ್ವ ರವೆನ. ಇದು ತಣ್ಣಗಾದ್ಮೇಲೆ ಕುಡಿತಾರೆ ಒಂದೇ ಸಲ, ಘಟ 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 ಅಂತ. ಮಾತ್ರೆ ಬೇರೆ ನುಂಗ್ಬೇಕಲ್ಲ. ನೋಡಿ ಇಲ್ಲಿ ಯಾವ ರೀತಿ ಮಲಗಿದ್ದಾರೆ ಅಂತ ಪಾಪ. ಪೇಶ್ ಪೇಷೆಂಟ್ ಪೇಷೆಂಟ್ ಪೇಷೆಂಟ್.
Ten ten ten
ಏನು ಮಗನೇ?
ten ten.
Patient ಅಂತ ಹೇಳಿದ್ದು. Patient patient patient. Cutting ಮಾಡಿಸ್ಕೊಳ್ಳಲ್ವಾ? ಕೂದಲೇ ಇಷ್ಟೊಂಥರ ಬೆಳೆಸ್ಕೊಂಡಿದ್ದೆ ಮಗನೇ.
ಹ್ಞೂ ತುಂಬೆ ಇದೆ.
ನಾಳೆ ಹೋಗೋಣ, ನಾಳೆ ಹೋಗೋಣ ಕಟಿಂಗ್ಗೆ.
ಇಲ್ಲ.
ಪ್ಲೀಸ್ ಕಟಿಂಗ್ ಮಾಡಿಸ್ಕೊ.
ಬೇಕು. ಇಲ್ಲ, ಬೇಕು ಬೇಕು.
ಬೇಡ ಬೇಡ ಬೇಡ, ಕೂದಲು ಬೇಡ.
ಗುಡ್ತೀನಿ.
ನಾನು ಗೊತ್ತೀನಿ,
ದಡ್ಡು ಕೋಲು.
ದೊಡ್ಡ ಕೋಲಲ್ಲಿ ನಾನು ಹೊಡಿತೀನಿ.
ಹ್ಞೂ ಡಬ್ಬುದ ಕೋಲು.
ಹ್ಞೂ ಊರಿಗೆ ಹೋಗಿದ್ದಲ್ಲ, ಯಾರ ಮನೆಗೆ ಹೋಗಿದ್ದೆ?
ಹಾಂ. ಅಜ್ಜಿ.
ಯಾವ ಅಜ್ಜಿ?
ಹ್ಞೂ ಹ್ಞೂ
ಹಾಂ,
ಅಜ್ಜಿ ಏದಿ
ನಿನಗೆ ಯಾವ ಊರು ಇಷ್ಟ ಆಯಿತು?
ಚಿಚಿ
ನಮ್ಮೂರು. ಏಯ್ ಕೇಳಲ್ಲಿ, ನಮ್ಮೂರು ಇಷ್ಟ ಆಯಿತು, ಅಮ್ಮ ಅವ್ರ ಊರು ಇಷ್ಟ ಆಯಿತು?
ಇಲ್ಲ.
ಲೋ, ನಮ್ಮೂರು ಅಂದ್ರೆ ಯಾವ್ದು ಗೊತ್ತಾ?
ಚಿಚಿ ಚಿಚಿ
ಏಯ್ ಕುರ್ಕುರೆ ಚೀಚಿ ತಿಂದಲ್ಲ ಕಬಾಬು ಮಧ್ಯಾಹ್ನ, ಅದು ನಮ್ಮೂರು. ಬೂವ ಎಲ್ಲ ಇತ್ತಲ್ಲ ಅದು ಅಮ್ಮರೂರು. ಯಾವ ಊರು ಇಷ್ಟ ಆಯ್ತು ನಿನಗೆ? ಅಪ್ಪಾರೂರ ಅಮ್ಮಾರೂರ ಹೇಳು.
ಅಮ್ಮ.
ಲೇ ಕಳ್ಳ, ಅವರಮ್ಮ ಬೇಜಾರು ಮಾಡ್ಕೊತಾನೆ ಮಾಡ್ಕೊತಾಳೆ ಅಂದ್ಬಿಟ್ಟು ಅಮ್ಮಾರೂರು ಅಂತ ಹೇಳ್ತಾ ಇದೀಯಾ? ಚೆನ್ನಾಗಿ ತಿನ್ನೋಕ್ಕೆಲ್ಲ ನಮ್ಮೂರು ಬೇಕು. ಅಮ್ಮಾರೂರಲ್ಲಿ ಏನಾಯ್ತು ಹೇಳು?
ನಮ್ಮೂರಲ್ಲಿ ತಿನ್ನಲ್ವ ಏನಾನು?
ಏನು ತಿನ್ನಲ್ಲ, ಕೊಡ್ಸಲ್ಲ, ಏನು ಕೊಡ್ಸಲ್ಲ ಅಲ್ವಾ ಮಗನೇ?
ನಮ್ಮಪ್ಪ ಏನೋ ನಮ್ಮಮ್ಮ ಏನೋ ಮಾಡಕ್ಕಲ್ವಾ?
ನೋಡಿ ಗಾಯಸ್, ಎಷ್ಟು ಹೊಟ್ಟೆ ಉರಿ ಐತೆ. ನಮ್ಮೂರಲ್ಲಿ ನಮ್ಮ ಅಪ್ಪ ಅಮ್ಮ ಏನು ಕೊಡ್ಸಲ್ಲ ಅಂತ ಹೆಂಗೆ ಕೇಳ್ತಾ ಇದ್ದಾಳೆ. ತಾವೇನು ವೀಡಿಯೋ ಮಾಡಬೇಡಿ, ಬನ್ನಿ ಬನ್ನಿ ಬಾಸ್.
ನಾನು ಹೋಗಿದ್ದೀನಿ ಅಂತ ಗೈಸ್, ಪಾಯಸ, ವಡೆ, ಆಮೇಲೆ ಉದ್ದುನ್ ವಡೆ, ಸ್ವೀಟು, ಆಮೇಲೆ ಇನ್ನೇನು
ಹಾಂ ಹಾಂ, ನೀನು ಹೋಗಿದ್ಯಾ ಅಂತಲ್ಲ, ಅಲ್ಲ ಅದು ಹಂಗಲ್ಲಮ್ಮ, ಇದು ಏನು ಕೇಳೋ, ಹಬ್ಬ ಗೌರಿ ಹಬ್ಬದ ಪ್ರಯುಕ್ತ ಮಾಡಿರೋದು.
ಇಲ್ಲಿ
ಇಲ್ಲ. ನಾನು ಹೋಗಿದ್ದೀನಿ ಅಂತ ಅವ್ರು ಏನು ಮಾಡ್ಕೋತಾನೆ ಇರಲಿಲ್ಲ.
ಇನ್ನೊಂದು ವಿಷಯ ಗೊತ್ತಾ ಇನ್ನೊಂದು ವಿಷಯ ಗೊತ್ತಾ ನೀನು ಹೋಗಿಲ್ಲ ಅಂದ್ರೂ ಮಾಡಿರೋರು ಅವರು.
ಇಲ್ಲ, ಅಷ್ಟೊಂದು ಏನು ಮಾಡ್ತಿರ್ಲಿಲ್ಲ ಗೈಸ್.
ಹ್ಞೂ.
ನಾನು ಹೋಗಿದ್ದೀನಿ ಅಂತಾನೆ ಅಂದ್ಬಿಟ್ಟು ಚಿಕನು ತರ್ತಿರ್ಲಿಲ್ಲ ನನಗೋಸ್ಕರ, ನನ್ನ ಮಗಳಿಗೋಸ್ಕರ ಚಿಕನ್ನು ಅಂತ.
ಆಮೇಲೆ ಏನು ಗೊತ್ತಾ ಗೈಸ್, ಇದು ಇದು ಇದನ್ನೆಲ್ಲ ತಿಂದುಬಿಟ್ಟು ಬಂದು ಇಲ್ಲಿ ಹುಷಾರಿಲ್ಲ ಮಲಗಿರೋದು ಗೈಸ್.
ನಿಮ್ಮ ಮನೇಲೂ ತಿಂದಿದ್ದು ಎಲ್ ಎರಡು ಮನೇಲೂ ಇಲ್ಲ ಗೈಸ್.
ತುಂಬ ನಮ್ಮಲ್ಲಿ ಏನೂ ತಿಂದಿಲ್ಲ, ನಮ್ಮಲ್ಲಿ ಏನೂ ಮಾಡಿಲ್ಲ.
ಒಬ್ಬಿಟ್ಟು ಮೂರು ಮನೇಲೂ ಚೆನ್ನಾಗಿ ತಿಂದ್ಬಿಟ್ಟು ಬಂದು ಇಲ್ಲಿ ಬಿದ್ಕೊಂಡಿರೋದು ಗೈಸ್ ನಾನು.
ನಾವೆಲ್ಲ ತಿಂದಿಲ್ವ ಹಂಗಾರೆ?
ನೀವು ತಿಂದಿದ್ದೀರಾ ಅಂದರೆ ಲಿಮಿಟ್ ಹಾಕ್ತಿದ್ದೀನಿ.
ನಮಗೇನಾಗಿಲ್ಲ? ಹಾಂ, ಲಿಮಿಟಾಗಿ ತಿಂದಿದ್ದೀರಾ. ಇನ್ನೊಂದು ಗೊ ಏನು ಗೊತ್ತಾ ಗೈಸ್, ಇವಳಿಗೆ ಹುಷಾರಿಲ್ದಂಗೆ ಆಗ್ತಿರ್ಲಿಲ್ಲ. ಇವರಮ್ಮ ತಂಬಿಟ್ಟು ಮಾಡಿತ್ತು, ಎಳ್ಳು ಹಾಕ್ಬಿಟ್ಟು, ತುಂಬ ಇಷ್ಟ ಅಂತ ಚೆನ್ನಾಗಿ ತಿಂದ್ಲು.
ನಂಗೆ ಇಷ್ಟ ತುಂಬ ಅಂತ ಅಂದ್ಬಿಟ್ಟು ಮಾಡಿದ್ದು.
ಅದು ಎತ್ತಾಕ್ತು. ಇವಳು ಅದು ತಿಂದಾಗ ತಿಂದಾಗ ತಿಂದಾಗಲೇ ಅವಳು ಹೇಳ್ತಿದ್ಲು, ಸೋಮವಾರ ತಿಂದ್ಲು ಹುಷಾರಿಲ್ದಂಗೆ ಆಗ್ತೈತೆ ಮುದ್ದೆ ತಿಂದರೆ ಅಂತ ಹೇಳಿದ್ಲು. ಮಂಗಳವಾರ ಅಯ್ಯೋ ವೇಸ್ಟ್ ಆಗುತ್ತಲ್ಲ ಅಂತ ತಿಂದ್ಲು, ಮತ್ತೆ ಹುಷಾರಿಲ್ದಂಗೆ ಆಯಿತು. ಬುಧವಾರ ತಿಂದ್ಲು, ಚೆನ್ನಾಗಿ ಮಲ್ಕೊಂಡ್ಲು.
ನಂಗೆ ಇಷ್ಟ ಅದೇನೋ ಆಯ್ತಿರ್ಲಿಲ್ಲ ಯಾವಾಗ್ಲೂ.
ಹಾಂ,
ಈ ಸತಿನೇ ಆ ಥರ ಆಗಿದ್ದು ನನಗೆ.
ಆ ತಂಬಿಟ್ಟು ನಾನು ತಿನ್ನೋಕ್ಕೂ ಹೋಗಲಿಲ್ಲ, ನೋಡೋಕ್ಕೋಗಲಿಲ್ಲ. ನನಗೆ ಗೊತ್ತು ನನಗೆ ಎಳ್ಳು ತಿಂದರೆ ಆಗಲ್ಲ ಅಂತವ.
ನನಗಿಷ್ಟ ಅಂತ ಮಾಡಿರೋದು ನಮ್ಮಮ್ಮ,
ಅನ್ನು
ಹಾಂ, ಅದೇನೇ ಇಷ್ಟ ಅಂತ ಹೋಗಿ ಕಷ್ಟ ಮಾಡ್ಕೊಂಡಲ್ಲ ಇವಾಗ ಹೋಗ್ಬಿಟ್ಟು ಇಂಜೆಕ್ಷನ್ ಹಾಕ್ಸ್ಕೊಳ್ಳೋಷ್ಟು.
ನಿಮಗಿಷ್ಟ ಅಂತಲ್ಲ. ಇನ್ನೂ ನಮ್ಮಮ್ಮ ಫೋನ್ ಮಾಡಿ ಬೈತೈತೆ, ನಾವು ಏನು ಮಾಡಬಾರ್ದು, ಏನು ತಿನ್ನಲ್ಲ ನೀನು, ಏನು ತಿನ್ನಲ್ಲ ಅಂತ.
ಹೌದಾ?
ಹ್ಞೂ,
ಇನ್ನೇನು ತಿನ್ಬೇಕಿತ್ತಂತೆ?
ಏನು ತಿಂದಿಲ್ಲ. ಪಾಯಸ ಜಾಸ್ತಿ ಸ್ವೀಟ್ ಐಟಮ್ ತಿನ್ನಲ್ಲ ನಾನು.
ಹ್ಞೂ, ಯಾರು ತಿಂತಾರೆ ಸ್ವೀಟ್ ಐಟಮ್? ಇವಾಗ ಚಕ್ಲಿ ಮಾಡಿತ್ತಲ್ಲ, ಅದೇ ಥರ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಈ ಥರ ಎಲ್ಲ ಮಾಡಿ ಮಾಡಿ ಬಾಕ್ಸ್ಗೆ ಹಾಕಿ.
ಅಂದರೆ ಚಕ್ಲಿ ಮಾಡಿತ್ತು, ಚಿಕನ್ ಮಾಡಿದರು. ಎರಡು ಮನೇಲೂ ಒಂದೇ ದಿನ ಚಿಕನು. ಚಿಕನ್ ಮಾತ್ರ ಜ ಎರಡು ದಿನ ತಿನ್ನೋಕ್ಕಾಗಲಿ, ಸರಿಯಾಗಿ ತಿನ್ನೋಕ್ಕಾಗಲಿಲ್ಲ ಒಂದೇ ದಿನಕ್ಕೆ ಎರಡು ಮನೇಲೂ.
ಹ್ಞೂ
ತು ಒಬ್ರೊಬ್ರು ಕಮೆಂಟ್ ಹಾಕೋರೆ, ನಿಮ್ಮ ವೈಫ್ ಮನೆಗೆ ಹಾಕಿದ್ದೀರಾ, ನಿಮ್ಮ ಮನೆಗೆ ಹೋಗಲ್ವಾ ಅಂತ.
ಹ್ಞೂ
ಅಲ್ಲೇ ಇರೋದು ಯಾವಾಗ್ಲೂ, ನಮ್ಮ ಮನೆಗೆ ಕರ್ಕೊಂಡೇ ಹೋಗಲ್ಲ ಅವ್ರು.
ವೀಡಿಯೋ ಜಾಸ್ತಿ ಇವ್ರ ಮನೇಲಿ ಮಾಡಿರೋದು ಅಷ್ಟೇ.
ನಾನು ವೀಡಿಯೋ ಜಾಸ್ತಿ ನಾನು ಮಾಡ್ಕೊಂಡಿರೋದು ನಮ್ಮ ಮನೇಲಿ, ಇವ್ರು ಮಾಡ್ಕೊಳಕ್ಕೆ ಹೋಗಿಲ್ಲ.
ಹ್ಞೂ
ನಂಗೆ ಅಲ್ಲಿ ಮಾಡ್ಕೊಳಕ್ಕೆ ಒಂಥರ ಅನಿಸುತ್ತೆ, ಇವ್ರಿಗೆ ಇಲ್ಲಿ ಮಾಡ್ಕೊಳಕ್ಕೆ ಒಂಥರ ಅನಿಸುತ್ತೆ. ಅದಕ್ಕೆ ನನ್ನ ವೀಡಿಯೋ ನಮ್ಮ ಮನೇಲಿ ಮಾಡ್ಕೊಂಡಿದ್ದೀನಿ.
ಹ್ಞೂ
ಅಲ್ಲಿ ಜಾಸ್ತಿ ಮಾಡ್ಕೊಳಕ್ಕೆ ಹೋಗಿಲ್ಲ ಅಷ್ಟೇ.
ಸೊ ಅದರಿಂದ
ಅಂದರೆ ಅಲ್ಲಿ ನಾನು ನಮ್ಮ ಅಪ್ಪನ ಮನೆಗೆ ಅಂತ ಹೋಗಿದ್ದು ಗೌರಿ ಹಬ್ಬಕ್ಕೆ ಅಂತ, ಇವ್ರು ಇವ್ರ ತಂಗಿ ಬಾಗ್ನ ಕೊಡೋಕ್ಕೆ ಅಂತ ಹೋಗಿದ್ರು. ಅದೆರಡು ಮನೇಲಿ ಜಾಸ್ತಿ ವೀಡಿಯೋ ಮಾಡ್ಕೊಂಡಿದ್ವಿ. ಅಲ್ಲಿ ಇದ್ದಾಗ ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ ಜಾಸ್ತಿ ಅಷ್ಟೇ.
ಹ್ಞೂ
ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಬಂದಿದ್ವಿ. ಅಂದರೆ ಉಳ್ಕೊಳ್ಳಿಲ್ಲ ಅಲ್ಲೇನು, ನಮ್ಮನೆಗೆ ಅಂತ ಬಂದಿದ್ದಲ್ವ ಅದಕ್ಕೋಸ್ಕರ. ಇನ್ನು ಆಯುಧ ಪೂಜೆಗೆ ಹೋಗ್ತೀವಲ್ಲ ಅಲ್ಲೇ ಇರ್ತೀವಿ ಗೈಸ್. ನಮ್ಮನೆ ಕರ್ಕೊಂಡು ಹೋಗ್ತಾರೆ, ಯಾವಾಗ ಕರ್ಕೊಂಡು ಹೋಗ್ತಾರೆ ಯಾವಾಗ ಕರ್ಕೊಂಡು ಹೋಗ್ತಾರೆ ಅಂತ ಕಾಯ್ತಾ ಇರ್ತೀನಿ ಆಯುಧ ಪೂಜೆಗೆ ಹೋದಾಗ ನಾನು.
ಆಯಿತು ಬಿಡು, ಹದಿನೈದು ದಿನ ರಜೆ ಹಾಕ್ಬಿಟ್ಟು ನಿನಗೆ ಬೇಜಾರಾಗಬೇಕು ನಿಮ್ಮೂರು, ಅಷ್ಟು ದಿನ ಉಳಿಸ್ಕೋತೀನಿ.
ಎಂಥದ್ದು ಇಲ್ಲ ಹಂಗೆ ಅಂತಾರೆ ಗೈಸ್, ಕರ್ಕೊಂಡು ಹೋಗಲ್ಲ ನಮ್ಮೂರಿಗೆ.
ಗಂಜಿ ಬೇಯ್ತೈತೆ, ತಿರುಗಿಸ್ಬೇಕಾಗಿತ್ತೇನೋ. ನಾಲ್ಕು ನಿಮಿಷ ಮಾತಾಡಿಕೊಂಡು ಇಲ್ಲ, ಏನಾಗಿಲ್ಲ. ಏನೋ ಮಾಡಲು ಹೋಗಿ ಏನೋ ಆಗಿದೆ, ಚೆಲ್ಲೋಯ್ತು.
ಏನಾಗಲ್ಲ ಬಿಡು,
ಇವಾಗ ಕ್ಲೀನ್ ಮಾಡಿಕೊಡ್ಬೇಕು ಗೈಸ್. ಇದು ಈ ಕಾಫಿ ಪಾತ್ರೆ ಇದೆಯಲ್ಲ ಗೈಸ್, ನಮ್ಮನೇಲಿ ಇಷ್ಟು ಇದ್ರಷ್ಟು ಇರಿಟೇಷನ್ ಮಾಡೋವಂಥ ಬೇರೆ ಪಾತ್ರೆ ಇಲ್ಲ.
ಏನಿಲ್ಲ ಬಿಡು, ಕ್ಲೀನ್ ಮಾಡ್ಕೊಡು.
ನಾನು ಕಾಫಿ ಮಾಡ್ಬೇಕಾದ್ರೆ, ಟೀ ಮಾಡ್ಕೋಬೇಕಾದ್ರೆ, ಹಾಲು ಕಾಯಿಸ್ಬೇಕಾದ್ರೆ, ಮ್ಯಾಗಿ ಮಾಡ್ಬೇಕಾದ್ರೆ ಎಲ್ಲದಕ್ಕೂ ಇದನ್ನೇ ಯೂಸ್ ಮಾಡ್ತೀನಿ. ಹಿಂಗೆ ಹಿಂಗೆ ಬಿದ್ದೋಗುತ್ತೆ, ಹಿಂಗೆ ಹಿಂಗೆ. ಆದರೂ ಇದನ್ನೇ ಯೂಸ್ ಮಾಡ್ತೀವಿ ನಾವು.
ಖಾರದ್ದು ಯೂಸ್ ಮಾಡ್ತೀರಲ್ಲ, ಹಾಲೇನು ಒಡ್ದೋಗಲ್ವಾ?
ಹಾಂ, ಇಲ್ಲ, ಏನು ಹಾಲೇ ನೋಡ್ದಾಗಲ್ಲ. ಖಾರದ್ದು ಅಂದರೆ ಮ್ಯಾಗಿ ಒಂದೇ ಮಾಡ್ಕೊಳ್ಳೋದು ಅಪರೂಪಕ್ಕೆ ಒಂದಿನ, ಯಾವತ್ತೂ ಮಾಡಲ್ಲ.
ಅದು ನಾನು ಇದ್ರಲ್ಲಿ ಮಾಡಲ್ಲ, ದೊಡ್ಡದೈತೆ ಅದ್ರಲ್ಲಿ ಮಾಡಿ.
ನಾನು ಮಾಡೋದಾದ್ರೆ ಮ್ಯಾಗಿ ಇದರಲ್ಲೇ ಮಾಡ್ತೀನಿ.
ಸಾಕು ಕೊಡ್ರಿ ನಂಗೆ.
ತೆಳ್ಳಗಾಗ್ಬಿಟ್ಟೈತೆ ರವೆ ಎಲ್ಲ, ಇಲ್ಲೇ ಚಲೋ ಆಯಿತು ಗೈಸ್.
ಕೆಮ್ಮುದ್ರೆ ಸಾಕು ಗೈಸ್, ಕೆಮ್ಮುದ್ರೆ ತಲೆನೋವು ಬರ್ತೈತಿ, ಕೆಮ್ಮುದ್ರೆ ತಲೆನೋವು.
ಹ್ಞೂ
ಆ ಥರ ಹಂಗೆ ಕೊಡಿ ಒಂಚೂರು ತಣ್ಣಗೆ ಕುಡಿಯೋಕೈತೆ ಇಲ್ಲ ಏನೂ, ಒಂಥರ ಬಾಯೆಲ್ಲ ಕೈ ಕೈ ಆಗ್ತೈತಿ.
ಆರಿಸ್ಬಿಟ್ಕೊಳ್ಳ, ಹಂಗೆ ಕೊಡ್ಲ? ಹ್ಞೂ ಓಕೆ, ಕೊಟ್ಟೇರಿ. ಸೋಸ್ಬೇಕಾ?
ಹ್ಞೂ ತೋರ್ಸದ ಅದ ಅದ್ರಲ್ಲಿ ಕೊಡ್ತಿದ್ದೀರಾ ಅನ್ಕೊಡಿ.
ಆರು ಆರು
ಕೊಡಿ, ಸುಡಲ್ಲ ಅವಾಗ.
ಆರು
ನೀವು ಬರೋಷ್ಟೊತ್ತಿಗೆ ಎಷ್ಟು ಕೆಲಸ ಮಾಡಿದ್ದೀನಿ ನೋಡು, ಆಗಿಲ್ಲ ಅಂದ್ರೆ.
ಯಾಕಪ್ಪ ಮಾಡಬೇಕು ನೋಡಿ ಗೈಸ್, ಇವಳ್ದು ಇನ್ನೊಂದು ಪ್ರಾಬ್ಲಮ್ ಏನಂದರೆ ಗೊತ್ತಾ, ಹುಷಾರಿಲ್ಲ ಅಂದರೆ ಬಾಯಿ ಮುಚ್ಕೊಂಡು ತೆಪ್ಪಗೆ ಮಲ್ಕೋಬೇಕು.
ಆರು ಆರು
ನೀನು ಹಾಲು ಕುಡ್ದೇ ಅಲ್ವ ಯಾವತ್ತು ಹಂಗಾಡ್ತೀಯಲ್ಲ ಮಗನೇ.
ಬೇಕು ಕೋಲು.
ಕೆಲಸ ಎಲ್ಲ ಯಾಕೆ ಗೈಸ್ ಇದು ಮನೆ ಕ್ಲೀನಾಗಿರ್ಬೇಕು, ಕ್ಲೀನಾಗಿ ಯಾಕೆ ಕ್ಲೀನಾಗಿರಬೇಕು? ಹುಷಾರಿಲ್ಲ ಟೈಮಲ್ಲೂ ಇದ್ದರೆ ಇರುತ್ತೆ. ಮಕ್ಳ ಮನೆ ಹಂಗೆ ಗಲೀಜಾಗಿದ್ದರೆ ಇರುತ್ತೆ, ಪರವಾಗಿಲ್ಲ. ಯಾವಾಗಲೂ ಒಂದು ಇಟ್ಕೋತಾಳೆ ಮನೆ, ಗುಡ್ಸಿ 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 ಇಡ್ತಾಳೆ ಹಂಗೆ.
ಇದೊಂದು ಟೇಬಲ್ ಒರೆಸ್ಕೊಳ್ಳೋ ಧೂಳಾಗೈತೆ.
ಯಾವಾದಾಗೆ
ಆರು ಆರು
ನನ್ನ ಮಗ ನೋಡಿ ಹೆಂಗ್ ಮನ್ಗೋನೆ
ಆರು.
ನೋಡಿ ಗೈಸ್. ಗಂಜಿ ಮಾಡ್ಕೊಟ್ಟಿದ್ದಾರೆ, ಒಂದು ಲೋಟಕ್ಕೆ ಹಾಕೊಟ್ಟಿದ್ದಾರೆ ನನಗೆ. ಅವರು ಊಟ ಮಾಡ್ತಾ ಇದ್ದಾರೆ. ಅಲ್ಲಿ ಚಿಂಟು ಟಿವಿ ಸುಮ್ಮನೆ ಸೈಲೆಂಟಾಗಿ ಉರಿತೈತೆ, ಮೋಟ್ಲು ಪಟ್ಲು ನೋಡ್ತಾ ಇದ್ದ ನನ್ನ ಮಗ. ದಿವಿ ನೀನು ಊಟ. ಒಂದು ನಮ್ಮ ಖುಷಿ ಬೇಬಿ ಮನ್ಗಿದೆ ಅಲ್ಲಿ, ಒಚ್ಚಿಲ್ಲ, ಅವನೇ ತೆಗ್ದು ಎಸಿತಾನೆ ಶೆಕೆ ಅಂತ ಅಂದ್ಬಿಟ್ಟು ಒಚ್ಚಿರೋದನ್ನು. ನಮ್ಮ ದಿವನು ತಿಂತಾ ಇದ್ದಾನೆ, ಹಾಕೊಟ್ರೆ ಇಬ್ಬರೂ ತಿಂತಾರೆ, ಅವನು ತಿಂದ. ಇವಾಗ ನಮ್ಮನೆಯವರು ಊಟ ಮಾಡ್ತಾಯಿದ್ದಾರೆ. ಮಧು
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ಗೈಸ್, ಬಾಯ್.
ಬಾಯ್ ಬಾಯ್.